ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂಥ ಹಾಗೆ ನಿಮಗೆ ತಕ್ಕ ಬೆಲೆಯಲ್ಲಿ ಸಿಗುವಂಥ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ ನೋಡಿ. ನಿಮಗೆ ಯಾವ ಥರ ಆಭರಣಗಳನ್ನು ಮಾಡಿಸ್ಬೇಕು ನೋಡಿ, ಆ ಫೋಟೋನ ಇವ್ರಿಗೆ ಕಳಿಸಿದರೆ ಸಾಕು, ಇವರು ಲೈಟ್ ವೇಟ್ ಆಗಿ ಆಭರಣಗಳನ್ನು ನಿಮಗೆ ಮಾಡಿಕೊಡ್ತಾರೆ. ಇದು ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡ್ರಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ತಾಳಿ ಮತ್ತು ಇಲ್ಲಿ ಚೈನು ಎರಡೂ ಸೇರಿಬಿಟ್ಟು ಇವರು ಹದಿನೈದು ಗ್ರಾಮ್ನಲ್ಲಿ ಮಾಡಿರುವಂಥದ್ದು. ಹಾಗೆ ಇದ್ರದ್ದು ಇಪ್ಪತ್ನಾಲ್ಕು ಇಂಚಿದೆ ನೋಡಿ. ಇದು ಏನಾದರೂ ನಿಮ್ಗೆ ಇಷ್ಟ ಆಯ್ತಂದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಇದನ್ನು ಫೋಟೋ ಹೊಡೆದು ಕಳಿಸಿ ಆರ್ಡ್ರ್ ಮಾಡ್ಬೋದು. ಇಲ್ಲತ್ತಂದರೆ ಇವ್ರ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ನೋಡಿ. ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು. ಇವ್ರ ಶಾಪ್ ಹೆಸರು ಬಂದುಬಿಟ್ಟು ಪಾಂಡುರಂಗ ಜ್ಯುವೆಲರ್ಸು. ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಆ್ಯಂಡ್ ಡೈರೆಕ್ಟಾಗಿ ಕಾಲ್ ಮಾಡೋಕ್ಕೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಒಮ್ಮೆ ಕಾಲ್ ಮಾಡಿ ಮಾತಾಡಿ. ನೆಕ್ಸ್ಟು ಇದು ಕೂಡ ಸಿಂಗಲ್ ಎಲೆಯಲ್ಲಿ ಮಾಡಿರುವಂಥ ಮಾಂಗಲ್ಯ ಚೈನ್ ನೋಡಿ. ಇದಕ್ಕೆ ಟಿ ವಿ ಡಿಸೈನ್ ಅಂತ ಕರೀತಾರೆ. ಮಧ್ಯದಲ್ಲಿ ಮಾತ್ರ ಕರ್ಮಣಿ ಎರಡು ಕೊಡ್ತಾ ಹೋಗಿದ್ದಾರೆ, ಆದರೆ ಚೈನ್ ಮಾತ್ರ ತುಂಬ ದಪ್ಪವಾಗಿದೆ. ಡಿಸೈನ್ ಅಂತೂ ಹೆವಿ ಆಗಿದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ಮೂವತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ನೀವು ಬೇಕಾದರೆ ಇಪ್ಪತ್ತೈದು ಗ್ರಾಮ್ನಲ್ಲಿ ಮಾಡಿಕೊಡು ಅಂತಂದರೆ ಮಾಡಿಕೊಡ್ತಾರೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇವು ಕಿವಿ ಓಲೆಗಳು ನೋಡಿ, ಲೈಟ್ ವೇಟಾಗಿ ಮಾಡಿರುವಂಥ ಕಿವಿ ಓಲೆಗಳು. ಇಲ್ಲಿ ಎರಡು ಥರ ಡಿಸೈನ್ ಇದಾವೆ ನೋಡಿ. ಹವಳ ಮತ್ತು ಮುತ್ತುಗಳನ್ನು ಒಂದು ಕಡೆ ಕೊಟ್ಟರೆ ಇನ್ನೊಂದು ಕಡೆ ನೋಡ್ಬೋದು ಕರ್ಮಣಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನ್ ಮಾತ್ರ. ಇದನ್ನು ಜಸ್ಟ್ ಎರಡೂವರೆ ಗ್ರಾಮ್ನಲ್ಲಿ ಮಾಡಿರುವಂಥ ಕಿವಿ ಓಲೆಗಳು ನೋಡಿ, ತುಂಬ ಡಿಸೈನ್ ಚೆನ್ನಾಗಿದೆ. ಇದರಲ್ಲಿ ಎರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಆರ್ಡ್ರ್ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಇರುತ್ತೆ, ಆನ್ಲೈನಲ್ಲೇ ಆರ್ಡ್ರ್ ಕೂಡ ಇರುತ್ತೆ. ಇದು ಎರಡೆಳೆ ಮಂಗಳಸೂತ್ರ ನೋಡಿ, ಡಿಸೈನ್ ಅಂತೂ ಹೆವಿ ಆಗಿದೆ ನೋಡ್ಬೋದು. ಮಧ್ಯದಲ್ಲಿ ಕರ್ಮಣಿ ಕೊಟ್ಟಿದ್ದಾರೆ, ಹಾಗೆ ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಇದನ್ನ ನೋಡಿದರೆ ನಿಮ್ಗೆ ಅನಿಸ್ಬೋದು ಏನಿಲ್ಲ ಅಂದರೂ ಒಂದು ಮೂವತ್ತು ಗ್ರಾಮ್ ಅಂತ ಹೇಳ್ಬಿಟ್ಟು. ಅಲ್ಲ ರೀ, ಇದು ಇಪ್ಪತ್ತೆರಡು ಗ್ರಾಮ್ನಲ್ಲಿ ಮಾಡಿದ್ದಾರೆ. ಎಂಬತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಚಿನ್ನ ಇದು. ಎಷ್ಟು ಮಸ್ತಾಗಿದೆ ನೋಡ್ಬೋದು. ತಾಳಿ ಇರೋದಿಲ್ಲ, ಬರೀ ಚೈನ್ ಮಾತ್ರ ಇಪ್ಪತ್ತೆರಡು ಗ್ರಾಮ್ನಲ್ಲಿ ಮಾಡಿರೋದು. ನೀವೇನಾದರೂ ಕಡಿಮೆ ಬಜೆಟಲ್ಲಿ ಶಾರ್ಟ್ ಚೈನು ಮತ್ತು ಅದಕ್ಕೆ ಪದಕ ಹುಡುಕ್ತಾ ಇದ್ದರೆ ಇದು ಚೆನ್ನಾಗಿದೆ ನೋಡ್ಬೋದು. ಪದಕ ಮತ್ತು ಚೈನ್ನ ಇಲ್ಲಿ ಬರೀ ಆರು ಗ್ರಾಮ್ನಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ಟಾಕ್ ಇರೋದಿಲ್ಲ. ನೀವೇನಾದರೂ ಇದು ನಮಗೆ ಇಷ್ಟ ಆಗಿದೆ ಇದನ್ನು ಮಾಡಿಕೊಡಿ ಅಂದರೆ ಮಾತ್ರ ಮಾಡಿಕೊಡ್ತಾರೆ. ಇದರಲ್ಲಿ ಕೆ ಡಿ ಎಮ್ ಕೂಡ ಇದ್ದಾವೆ ನೋಡಿ. ನೀವು ಯಾವ ಕೆ ಡಿ ಎಮ್ನಲ್ಲಿ ಆಭರಣಗಳನ್ನು ಮಾಡಿಕೊಡಿ ಅಂತೀರಾ, ಅದೇ ಕೆ ಡಿ ಎಮ್ ಬಂಗಾರದಲ್ಲಿ ನಿಮಗೆ ಆಭರಣಗಳನ್ನು ಮಾಡಿಕೊಡ್ತಾರೆ. ಇದು ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ಅಂತಲೇ ಸಿಂಪಲ್ಲಾಗಿ ಮಾಡಿರುವಂಥ ಕಿವಿ ಓಲೆಗಳು. ಇದರ ತೂಕ ಎರಡು ಗ್ರಾಮ್ ಮೇಲೆ ಏಳ್ನೂರ ಐವತ್ತು ಮಿಲಿ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ. ಫ್ಲವರ್ ಡಿಸೈನು, ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ. ಇದು ಒಂದೇ ಪೀಸ್ ಇರೋದು. ಇಷ್ಟ ಆಯ್ತಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಇವು ತಾಳಿ ಮತ್ತು ಗುಂಡು ನೋಡಿ. ತಾಳಿ ಮತ್ತು ಗುಂಡು ಎರಡು ಸೇರಿಬಿಟ್ಟು ಬರೀ ಮೂರು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ಡಿಸೈನ್ ಮಾತ್ರ.
ಇದು ನಿಮಗೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆನ್ಲೈನಲ್ಲಿ ಕೂಡ ನೀವು ಆರ್ಡ್ರ್ ಮಾಡಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇಲ್ವಾ ಅಂತಂದರೆ ಇವರು ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಇವು ಲೈಟ್ ವೇಟ್ ಆಗಿ ಮಾಡಿರುವಂಥ ಕಿವಿಓಲೆಗಳು ನೋಡಿ, ನೋಡೋಕ್ಕೆ ಎಷ್ಟು ಗ್ರ್ಯಾಂಡ್ ಕಾಣಿಸುತ್ತೆ. ಆದರೆ ಇವರು ಎರಡೂವರೆಯಿಂದ ಮೂರು ಗ್ರಾಮ್ ಒಳಗಡೆ ನಮಗೆ ಈ ಕಿವಿಓಲೆಗಳನ್ನು ಮಾಡಿಕೊಡ್ತಾರೆ. ಇಲ್ಲಿ ನಾಲ್ಕು ತರಹದ ಡಿಸೈನ್ಗಳಿದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ ಡಿಸೈನು. ನೋಡಿದರೆ ಒಂದೇ ಥರ ಕಾಣಿಸುತ್ತೆ, ಆದರೆ ಜೂಮ್ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಥರ ಡಿಸೈನ್ ಇದಾವೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಇವನು ಬರೀ ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ್ ಒಳಗಡೆ ನಮಗೆ ಈ ಕಿವಿ ಓಲೆಗಳನ್ನು ಮಾಡಿಕೊಡ್ತಾರೆ ಈ ಶಾಪ್ನವರು. ಇದು ಲೈಟ್ ವೇಟ್ ಆಗಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ನೋಡ್ರಿ, ತುಂಬ ಚೆನ್ನಾಗಿದೆ. ಒಂದು ಹದಿನೈದು ಗ್ರಾಮ್ ಥರ ಕಾಣಿಸುತ್ತೆ, ಆದರೆ ಈ ಶಾಪ್ನವರು ಹತ್ತು ಗ್ರಾಮ್ನಲ್ಲೇ ಮಾಡಿಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ ಡಿಸೈನು. ಇಲ್ಲಿ ಮಧ್ಯದಲ್ಲಿ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಮೆನ್ಸ್ ಕಡ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಗ್ರಾಮ್ ಇರ್ಬೋದು ಅಂತ ಹೇಳ್ಬಿಟ್ಟು ಇವರು ಬರೀ ಇಪ್ಪತ್ತೆರಡು ಗ್ರಾಮ್ನಲ್ಲಿ ಈ ಕಡನ ಮಾಡಿದ್ದಾರೆ. ಡಿಸೈನು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇದು ಬೇಕಂದರೆ ಆರ್ಡ್ರು ಕೊಡಿ. ಹಾಗೆ ಇದನ್ನು ಎಂಬತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಕಡ ನೋಡಿ. ಸಿಂಪಲ್ಲಾಗಿಯೂ ಮಾಡಿಕೊಡು ಅಂದರೆ ಮಾಡಿಕೊಡ್ತಾರೆ, ಆದರೆ ಇದು ಹೆವಿ ಗ್ರ್ಯಾಂಡ್ ಆಗಿದೆ, ಹಾಗಾಗಿ ಇಪ್ಪತ್ತೆರಡು ಗ್ರಾಮ್ನಲ್ಲಿ ಮಾಡಿದ್ದಾರೆ. ನೀವು ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇವು ಲೈಟ್ ವೇಟಲ್ಲಿ ಮಾಡಿರುವಂಥ ಜುಮ್ಕಾಗಳು ನೋಡಿ, ಇಲ್ಲಿ ಎರಡು ಥರ ಡಿಸೈನ್ ಇದಾವೆ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇಲ್ಲಿ ಒಂದರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ಕೆಳಗಡೆ, ಇನ್ನೊಂದರಲ್ಲಿ ಬರೀ ಗೋಲ್ಡ್ ಬಾಲ್ಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಇವು ತೂಕ ಬಂದ್ಬಿಟ್ಟು ಬರೀ ಐದು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಎರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೇಗ ಬೇಗನೆ ಆರ್ಡ್ರ್ ಕೊಡಿ. ಇದು ಲೈಟ್ ವೇಟ್ ಆಗಿರುವಂಥ ಲಕ್ಷ್ಮಿ ನೆಲ್ಲಿಕಾಯಿ ಗುಂಡಿನ ಸರ ನೋಡಿ. ತುಂಬ ಕಡಿಮೆ ಬಜೆಟಲ್ಲಿ ಏನಾದರೂ ನೀವು ಹುಡುಕ್ತಾ ಇದ್ದರೆ ಇದು ಚೆನ್ನಾಗಿದೆ ನೋಡ್ಬೋದು. ಇದನ್ನು ಪದಕ ಮತ್ತು ನೆಲ್ಲಿಕಾಯಿ ಗುಂಡು ಎರಡು ಸೇರಿಬಿಟ್ಟು ಬರೀ ಆರು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಾವ್, ಈ ಮುತ್ತಿನ ಹಾರ ನೋಡ್ರಿ ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ಇದು ಸೆಟ್ಟೇ ಮಾಡಿದ್ದಾರೆ. ಕಡಿಮೆ ತೂಕದಲ್ಲಿ ಮಾಡಿರುವಂಥ ಸೆಟ್ ಇದು. ಇದನ್ನ ಮೇಲೆ ಇರೋದು ಮತ್ತು ಕೆಳಗಡೆ ಇರುವಂಥ ನೆಲ್ಲಿಕಾಯಿ ಸರ ಎರಡು ಸೇರಿಬಿಟ್ಟು ಬರೀ ಆರು ಗ್ರಾಮ್ ಇನ್ನೂರು ಮಿಲಿಯಲ್ಲಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಗ್ರಾಹಕರಿಗೆ ಅವರಿಗೆ ತಕ್ಕಂತೆ ಇವರು ಮಾಡಿಕೊಡ್ತಾ ಇದ್ದಾರೆ ನೋಡ್ಬೋದು. ತುಂಬ ಕಡಿಮೆ ಗ್ರಾಮ್ನಲ್ಲಿ ಗ್ರ್ಯಾಂಡಾಗಿ ಕಾಣಿಸುವಂಥ ಆಭರಣಗಳನ್ನು ಇವ್ರ ಶಾಪ್ನವರು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಬಂಗಾರ ಕೂಡ ಒಳ್ಳೆ ಬಂಗಾರ ಇರುತ್ತೆ. ನೀವೊಮ್ಮೆ ವಿಸಿಟ್ ಕೊಡಿ ಇವ್ರ ಶಾಪ್ಗೆ, ಗೊತ್ತಾಗುತ್ತೆ. ಈ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು, ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ. ನೋಡಿದರೆ ಗೊತ್ತಾಗುತ್ತೆ ಒಂದು ಐದರಿಂದ ಆರು ಗ್ರಾಮ್ ಇರ್ಬೋದು ಅಂತ ಹೇಳ್ಬಿಟ್ಟು. ಇವ್ರು ಬರೀ ಎರಡೂವರೆ ಗ್ರಾಮ್ನಲ್ಲಿ ಈ ಕಿವಿ ಓಲೆಗಳನ್ನು ಮಾಡಿರುವಂಥದ್ದು. ಯಾವುದಾದ್ರೂ ಫಂಕ್ಷನ್ಗೆ ಹೋದರೂ ತುಂಬ ಚೆನ್ನಾಗಿರುತ್ತೆ.
ಈ ಬಂಗಾರ ಬಂದುಬಿಟ್ಟು ಹದಿನೆಂಟು ಕೆ ಡಿ ಎಮ್ಮು. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇವ್ರ ಹತ್ರ ಸ್ಟಾಕ್ ಇರೋದಿಲ್ಲ, ನೀವು ಆರ್ಡ್ರ್ ಕೊಟ್ಟರೆ ಮಾತ್ರ ಇವರು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಮಾಡಿಕೊಡ್ತಾರೆ. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೆಯ್ಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನಾನು ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಸ್ತಾ.